ಹೆಲೋ ಆಲ್, ಎಲ್ಲರೂ ಹೇಗಿದ್ದೀರಿ? ಇಲ್ಲಿ ನೀವು ನೋಡ್ತಿರಬಹುದು ಎರಡು ಸಾವಿರದ ಇಪ್ಪತ್ತ ಆರರ ಕ್ಯಾಲೆಂಡರ್. ಇದು ಯಾಕೆ ತೋರಿಸ್ತಿದ್ದೀನಿ ಅಂತಲೂ ನೀವು ಅಂದ್ಕೊಂತಿರ್ಬೋದು. ನೋಡ್ಬಹುದು, ಎರಡು ಸಾವಿರದ ಇಪ್ಪತ್ತ ಆರು ಆರರದ್ದು ಕ್ಯಾಲೆಂಡರ್ ಇದು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇದು. ಯಾಕೆ ಅಂತಂದರೆ ನಾವು ಅಬ್ರಾಡಲ್ಲಿ ಇರುವಂಥದ್ದು. ಅಬ್ರಾಡಲ್ಲಿ ಇದ್ದರೆ ಇಲ್ಲಿ ನಮಗೆ ಯಾವ ಕ್ಯಾಲೆಂಡರ್ ಕೂಡ ಸಿಗೋದಿಲ್ಲ. ಕ್ಯಾಲೆಂಡರ್ ಸಿಕ್ಕಿದ್ರೂ ಕೂಡ ಅದು ಇಂಗ್ಲೀಷಲ್ಲೇ ಇರುತ್ತೆ. ಹಾಗೆಯೇ ನಮಗೆ ನಮ್ಮ ರಜೆ ಯಾವುದು, ಇಂಡಿಯಾದಲ್ಲಿ ಯಾವುದೆಲ್ಲ ರಜೆ ಇರುತ್ತೆ, ಹಬ್ಬ ಇರುತ್ತೆ, ಅದು ಯಾವುದು ಕೂಡ ಮೆನ್ಷನ್ ಆಗಿರೋದಿಲ್ಲ. ಹಾಗಾಗಿ ತುಂಬ ಕಷ್ಟ ಆಗುತ್ತೆ ಆ ಕ್ಯಾಲೆಂಡರ್ ಯೂಸ್ ಮಾಡೋದಕ್ಕೆ. ಖಾಲಿ ನಮಗೆ ಯಾವ ಡೇಟಿಗೆ ಯಾವ ಡೇ ಬರುತ್ತೆ ಅಂತ ನೋಡ್ಬೋದಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದು ಕೂಡ ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ತುಂಬ ಕಷ್ಟ ಆಗುತ್ತೆ. ಲಾಸ್ಟ್ ಇಯರ್ ಏನಾಗಿತ್ತು ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ದು ನಾವು ಇಂಡಿಯಾಕ್ಕೆ ಬಂದಿದ್ವಿ. ಹಾಗೆ ಆವಾಗ ಅಲ್ಲಿ ಕ್ಯಾಲೆಂಡರ್ ತೊಗೊಂಡು ಬಂದ್ವಿ. ಅದು ಒಂದು ವರ್ಷ ಇವಾಗ ಕಳೆದು ಹೋಯ್ತು. ಹಾಗೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ಬಂದ್ವಿ, ಇಲ್ಲಿ ಕ್ಯಾಲೆಂಡರ್ ಇಲ್ಲ ಮತ್ತೆ. ಹಾಗೆ ನಾನು ನನ್ನ ಹಸ್ಬೆಂಡಿಗೆ ಹೇಳಿದೆ, ಇದು ಇವಾಗ ಅಂತಲ್ಲ, ನಾನು ಮೊದಲಿಂದಲೂ ಇದೇ ಮಾಡ್ತಿದ್ದೀವಿ. ಹೇಗೆ ನನ್ನ ಹಸ್ಬೆಂಡಿಗೆ ಹೇಳಿದಾಗ ಅವರು ಓಕೆ ಏನು ಮಾಡೋದು ಅಂತ ಹೇಳಿ ಥಿಂಕ್ ಮಾಡಿ ಅದಾದಮೇಲೆ ಅವ್ರು ಹೇಳಿದರು ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತೀನಿ ಅಂತಂದರು. ಅದಾದಮೇಲೆ ಸರ್ಚ್ ಮಾಡಿ ಅದಾದಮೇಲೆ ಫಸ್ಟು ಅವರಿಗೆ ಪಿ ಡಿ ಎಫ್ ಸಿಕ್ತು. ಪಿ ಡಿ ಎಫ್ ಸಿಕ್ಕಿದ ಮೇಲೆ ನಾವು ಪ್ರಿಂಟೌಟ್ ತೆಗೆದ್ವಿ. ಇದು ಫಸ್ಟು ನಾನು ಹೇಳ್ತಿರೋದು, ಫಸ್ಟ್ ನಾನು ಬಂದಾಗ ಏನಾಗಿತ್ತಂದರೆ ಇಲ್ಲಿ ಇದಿರಲಿಲ್ಲ, ಯಾ ಕ್ಯಾಲೆಂಡರೇ ಇರಲಿಲ್ಲ. ನಾನು ಮತ್ತೆ ಅಂದ್ಕೊಳ್ತಿದ್ದೆ, ಓ ಹೇಗೆ ಏನು ಮಾಡೋದು, ಯಾವ ಕ್ಯಾಲೆಂಡರೇ ಇಲ್ಲ, ಒಂದು ಹಬ್ಬ ಬಂದರೆ ಗೊತ್ತಾಗಲ್ಲ, ಏನು ಅದು ಏನು ಗೊತ್ತಾಗಲ್ಲ. ಏನಂದರೆ ನನಗೆ ಒಂದು ಸಂಕಷ್ಟ ಮಾಡಬೇಕು ಅಂತಂದ್ರೂ ನಾನು ಮೊಬೈಲಲ್ಲೆಲ್ಲ ಸರ್ಚ್ ಮಾಡಬೇಕು ಯಾವಾಗ ಯಾವ ಡೇಟಿಗಿದೆ ಅಂತ ಹೇಳಿ. ಹಾಗಾಗಿ ತುಂಬ ಕಷ್ಟ ಆಗ್ತಿತ್ತು. ಅದಾದಮೇಲೆ ನಾನು ಅಂದ್ಕೊಂಡೆ ಓಕೆ, ನನ್ನ ಹಸ್ಬೆಂಡಿಗೆ ಹೇಳಿದೆ ಯಾವುದಾದ್ರೂ ಕ್ಯಾಲೆಂಡರ್ ಸಿಗುತ್ತಾ ನೋಡಿ ಅಂತ ಹೇಳಿ. ಹಾಗೆ ಅವರು ಏನು ಮಾಡಿದ್ರು ಅಂದರೆ ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡಿ ಒಂದು ಪಿ ಡಿ ಎಫ್ ಕಳಿಸಿಕೊಟ್ರು. ಅದಾದಮೇಲೆ ನಾನು ಅದನ್ನು ನೋಡಿ ಓಕೆ ಅಂತ ಹೇಳಿದೆ. ಅದಾದಮೇಲೆ ಅವರು ಪ್ರಿಂಟ್ ತಗೊಂಡು ಬಂದರು. ಓಕೆ, ಅದೇನಾಯ್ತು ಅಂದರೆ ಇವಾಗ ಕಂಟಿನ್ಯೂ ಆಗ್ತಾನೆ ಇದೆ. ಮಧ್ಯ ಎಲ್ಲಾದರೂ ನಾವು ಇಂಡಿಯಾಕ್ಕೆ ಹೋದರೆ ನಾವು ಅದೇ ಅಂದರೆ ಲಾಸ್ಟ್ ಡಿಸೆಂಬರ್ ಟೈಮಿಗೆ ಇಂಡಿಯಾಕ್ಕೆ ಹೋದರೆ ಏನು ಮಾಡ್ತೀವಿ, ಅಲ್ಲಿಂದ ಕ್ಯಾಲೆಂಡರ್ನ ತಗೊಂಡು ಬರ್ತೀವಿ. ಅದಾದಮೇಲೆ ಲಾಸ್ಟ್ ಇಯರ್ ಕೂಡ ಹಾಗೆ ಆಯಿತು. ನಾವು ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಡಿಸೆಂಬರಿಗೆ ಊರಿಗೆ ಹೋಗಿದ್ವಿ. ಹಾಗೆ ಟ್ವಿ ಬರ್ತಾ ನಾವು ಏನು ಮಾಡಿದ್ವಿ ಅಂದರೆ ಟ್ವೆಂಟಿ ಫೈವ್ದು ಕ್ಯಾಲೆಂಡರ್ ತೊಗೊಂಡು ಬಂದ್ವಿ. ಅದಾದಮೇಲೆ ಇವಾಗ ಟ್ವೆಂಟಿ ಸಿಕ್ಸಿಗೆ ಏನಾಯಿತು, ಮತ್ತೆ ಹಾಗೆ ಆಯಿತು. ಹಾಗಾಗಿ ನನ್ನ ಹಸ್ಬೆಂಡಿಗೆ ಮತ್ತೆ ಹೇಳಿದೆ, ಅವರು ಪಿ ಡಿ ಎಫ್ ಎಲ್ಲ ಹುಡುಕಿ ಅದಾದಮೇಲೆ ನನಗೆ ಕಳಿಸಿದ್ರು, ನಾನು ಓಕೆ ಅಂತಂದೆ. ಬಟ್ ಈ ಸಲ ಮಾತ್ರ ನಮಗೆ ತುಂಬಾ ಕಷ್ಟ ಆಯಿತು. ಯಾಕಂದರೆ ಒಂದೇ ಒಂದು ಕೂಡ ಕನ್ನಡದಲ್ಲಿ ಕ್ಯಾಲೆಂಡರ್ ಸಿಗಲೇ ಇಲ್ಲ. ನಾನು ಸರ್ಚ್ ಮಾಡಿದೆ, ಯಾವುದು ಕೂಡ ಸಿಗ್ತಾನೆ ಇರಲಿಲ್ಲ. ಫೈನಲಿ ಏನಾಯ್ತು ಅಂತಂದರೆ ಇದು ಒಂದು ಸಿಕ್ತು. ಬಟ್ ಇದು ತುಂಬಾ ಚೆನ್ನಾಗಿದೆ. ಇದು ವೆಬ್ಸೈಟ್ ನನಗೆ ಮೆನ್ಷನ್ ಮಾಡೋದಕ್ಕೆ ನೆನಪೋಗಿದೆ, ಯಾವುದು ಅಂತ ನೆನಪಿಲ್ಲ. ಬಟ್ ಇದು ಯಾರು ವೆಬ್ಸೈಟಲ್ಲಿ ಹಾಕಿದಾರೋ ಗೊತ್ತಿಲ್ಲ, ಅವ್ರಿಗೆ ತುಂಬ ತುಂಬ ತುಂಬಾ thanks. ಇದು ಹೇಗೆ ಅಂತ ಹೇಳಿದರೆ ಅಬ್ರಾಡಲ್ಲಿ ಯಾರೆಲ್ಲ ಇರ್ತಾರೆ ನೋಡಿ, ಅವರಿಗೆ ನಿಜವಾಗ್ಲೂ ಇದರ ಕಷ್ಟ ಏನು ಅಂತ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನನಗಂತೂ ತುಂಬಾ ಕಷ್ಟ ಆಗಿತ್ತು ಕ್ಯಾಲೆಂಡರ್ ಇಲ್ಲದೇನೆ. ಹಾಗೆ ಇವ ನೀವು ಅಂದ್ಕೋಬೋದು ಕ್ಯಾಲೆಂಡ್ರಿಗೆ ಕೂಡ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಹೇಳಿ. ನಿಜವಾಗ್ಲೂ ಇಂಪಾರ್ಟೆನ್ಸ್ ಇದೆ. ಯಾಕೆ ಅಂತಂದರೆ ನಾವು ಇವಾಗ ಏನಾದರೂ ನೋಡಬೇಕು, ಟೈಮಿಂಗ್ಸ್ ಅಂದರೆ ಇವಾಗ ಸಂಕಷ್ಟ ಟೈಮಿಂಗ್ಸೇ ಅಂತ ಹೇಳ್ತಿರೋದು ಹೇಳ್ತಿರೋದು ಅಂದರೆ ಟೈಮಿಂಗ್ಸು ಅಥವಾ ಏಕಾದಶಿ ಬರುತ್ತೆ, ಹಾಗೆ ಹೋಳಿ ಬರುತ್ತೆ, ಹಬ್ಬ ಬರುತ್ತೆ, ಯುಗಾದಿ ಅದೆಲ್ಲ ಬರುತ್ತಲ್ವ, ಅದನ್ನು ಯಾವುದನ್ನ ನೋಡೋದಿದ್ರು ಮೊಬೈಲಲ್ಲೇ ನೋಡ್ಕೋಬೇಕು. ಮೊಬೈಲಲ್ಲಿ ನೋಡೋದಕ್ಕಿಂತ ಜಾಸ್ತಿ ಕ್ಯಾಲೆಂಡ್ರಲ್ಲಿ ನೋಡಿದ್ರೇ ಖುಷಿ ಅಲ್ವಾ. ಅದಾದಮೇಲೆ ಏನಾದರೂ ಟಿಕ್ ಮಾಡ್ಕೊಳ್ಳೋದಿದ್ರೆ, ಏನಾದರೂ ಮಾರ್ಕ್ ಮಾಡ್ಕೊಳ್ಳೋದಿದ್ರೆ ಎಲ್ಲದನ್ನು ಕೂಡ ಮಾಡ್ಬೋದು. ಹಾಗಾಗಿ ನನಗೆ ಕ್ಯಾಲೆಂಡರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಅದಾದಮೇಲೆ ಇದನ್ನು ಯಾರು ವೆಬ್ಸೈಟಲ್ಲಿ ಹಾಕಿದ್ದಾರೆ ಅವರಿಗೆ ತುಂಬಾ thanks, ನಾನು ನಿಜವಾಗ್ಲೂ thanks ಹೇಳ್ತೀನಿ. ಮತ್ತು ಏನು ಹೇಳಬೇಕು ಅಂತಂದರೆ, ಇವಾಗ ಅಬ್ರಾಡಲ್ಲಿ ಯಾರೆಲ್ಲ ಇರ್ತಾರೆ, ಯಾರಾದರೂ ಇದನ್ನು ನೋಡ್ತಿದ್ರೆ ಖಂಡಿತ ಇದನ್ನು ನೀವು ಹೀಗೆ ಮಾಡಿ. ಹೇಗೆ ಅಂದರೆ, ನೀವು ಪ್ರಿಂಟನ್ನು ತೆಗೆದು ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಿ, ಅದಾದಮೇಲೆ ಪ್ರಿಂಟ್ ತೆಗೆದು ಆಮೇಲೆ ಇದನ್ನು, ಇದು ಪ್ರಿಂಟ್ ಮಾಡಿರುವಂಥ ಪೇಪರ್ ಇದೆಯಲ್ಲ, ಇದು ನಾರ್ಮಲ್ ಪೇಪರ್ ಅಲ್ಲ ಆಯಿತಾ. ಇದು ಇದ್ರ ಬಗ್ಗೆ ನನಗೆ ಸರಿಯಾಗಿ ಐಡಿಯಾ ಇಲ್ಲ, ಇದೆಲ್ಲ ನನ್ನ ಹಸ್ಬೆಂಡೇ ನೋಡ್ಕೊಳ್ತಿರೋದು, ಹಾಗಾಗಿ ಅವರೇ ಮಾಡೋದಿಲ್ಲ ಇದನ್ನು, ಅವರು ಮಾಡಿಸ್ಕೊಂಡು ಬಂದಿದ್ದು ಬೇರೆಯವ್ರ ಹತ್ರ. ಹಾಗಾಗಿ ಇದೊಂದು ಸ್ವಲ್ಪ ಹಾರ್ಡ್ ಇದೆ, ಒಂದು ಸ್ವಲ್ಪ ಇವಾಗ ಕ್ಯಾಲೆಂಡರಲ್ಲಿ ಅಲ್ಲಿ ಪೇಪರ್ ಬರುತ್ತಲ್ವ, ಸ್ವಲ್ಪ ಹಾರ್ಡ್ ಇದೆ. ಹಾಗೆ ಇದು ಖಾಲಿ ಪ್ರಿಂಟ್ ಮಾಡಿರುವಂಥದ್ದಷ್ಟೇ, ಇದನ್ನು ಬೈಂಡಿಂಗ್ ಮಾಡಿಲ್ಲ. ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಇದು ಬೈಂಡಿಂಗ್ ಮಾಡಿದ ಮೇಲೆ ಹೇಗಾಗತ್ತೆ ಅಂತ ಹೇಳಿ. ಜನವರಿ ಒನ್ ಮಂತು ಕಳೆದೇ ಹೋಯಿತು, ಮತ್ತೆ ಇದು ಹೇಗೆ ಅಂತ ಅನ್ಕೋಬೇಡಿ, ಯಾಕೆಂದರೆ ನಮ್ಗೆ ಜನವರಿ ಆದರೂ ಪರವಾಗಿಲ್ಲ, ಒನ್ ಮಂತು ಅಲ್ಲ, ಕಳೆದು ಹೋಗಿದೆ ಪರವಾಗಿಲ್ಲ. ಇನ್ನು ಫೆಬ್ರವರಿ ಇನ್ನೂ ನಮಗೆ ಹನ್ನೊಂದು ತಿಂಗಳಿದೆ ಅಲ್ವಾ, ಹನ್ನೊಂದು ತಿಂಗಳಾದರೂ ನೋಡ್ಕೋಬೇಕಲ್ವ. ಹಾಗಾಗಿ ಅದಕ್ಕೋಸ್ಕರ ಇವಾಗ ತಗೊಂಡು ಬಂದಿದ್ದೀವಿ. ನಾವು ಆಲ್ರೆಡಿ ಕೊಟ್ಟು ಒಂದು ಹದಿನೆಂಟು ದಿನ ಆಯಿತು ಅಂತ ಅಂದ್ಕೊಳ್ತೀನಿ ಪ್ರಿಂಟಿಗೆ ಕೊಟ್ಟು, ಬಟ್ ಅವರು ಕೊಟ್ಟಿರಲಿಲ್ಲ, ಹಾಗೆ ಇವತ್ತು ಸಿಕ್ತಿದ್ದು. ಇದು ನೋಡ್ಬೋದು ನೀವು, two thousand twenty six calendar. ಇದು ನನಗೆ ನೋಡಿನೇ ತುಂಬಾ ಖುಷಿ ಆಗ್ತಿದೆ. ಇದು ಒಂದು ಬೈಂಡಿಂಗ್ ಮಾಡಿಸ್ಬಿಟ್ರೆ, ಇವತ್ತು ಬೈಂಡಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೈಂಡಿಂಗ್ ಮಾಡಿದ ಮೇಲೆ ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಬೈಂಡಿಂಗ್ ಆಗಿದೆ ಅಂತ ಹೇಳಿ, ಓಕೆನಾ? ಧನ್ಯವಾದಗಳು ಎಲ್ಲರಿಗೂ.